ಈಗ ಬಹುಶಃ ಬ್ಲಡ್ ತೆಗ್ದದೇ ನೋವು ನೋವು ಉಂಟಂತೇಳಿ ಗೊತ್ತೇ ಆಗುದಿಲ್ಲ. ಆವಾಗ ಡಬ್ಬ ಅಂತ ಇಷ್ಟಿಷ್ಟು ದೊಡ್ಡ ಸಿರಿಂಜ್ ಇತ್ತು, ಅದನ್ನು ಬಹುಶಃ ನಮಗೆ ನೋವಾಗುವಂಥ ಪರಿಸ್ಥಿತಿ ಇತ್ತು. ಆದರೂ ಕೂಡ ಎಲ್ಲರೂ ಕೂಡ ಬ್ಲಡ್ ಸಕ್ರಿಯವಾಗಿ ನಾವು ಭಾಗವಹಿಸ್ತಿದ್ದೆವು. ನಾವು ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಬಹುಶಃ ನನಗೆ ಇದೇ ಇದ್ದರೆ ನಾನು ಬಹುಶಃ ಎಂ ಬಿ ಅಬ್ದುಲ್ ರೆಹಮಾನ್, ಬಹುಶಃ ಅವರನ್ನು ತಾವು ನನಗೆ ಗರಿಬಿಡಿ ಅಂತ ಹೇಳಲಿಕ್ಕೆ ಮರ್ತೋಯ್ತು. ಅವರನ್ನು ಕರಿಬೇಕಿತ್ತು, ಅವರಿಗೆ ಸನ್ಮಾನ ಆಗಬೇಕು. ಯಾಕೆ ಅವತ್ತಿನ ಅಂದರೆ ನೈನ್ಟೀನ್ ನೈಂಟಿ ಅಂತ ಹೇಳಿದ್ರೆ ಎಷ್ಟು ವರ್ಷ ಆಯಿತು ಇವತ್ತಿಗೆ? ಮೂವತ್ತು ಮೂವತ್ತ ಐದು ವರ್ಷಗಳಾಯಿತು. ಮೂವತ್ತೈದು ವರ್ಷಗಳ ಹಿಂದೆ ಇಲ್ಲಿ ಟೌನಲ್ಲಿ ಪ್ರತಿ ವರ್ಷ ಕೂಡ ಬ್ಲಡ್ ಬ್ರೈನ್ ಬ್ಯಾಂಕ್ ಬ್ಯಾಂಕ್ ಹೋಮಿನ ಒಂದು ಇದಿತ್ತು, ಬ್ಲಡ್ ಡೊನೇಷನ್ ಕ್ಯಾಂಪ್ ಸಾಂಸ್ಕೃತಿಕ ಕಾರ್ಯಕ್ರಮ ಬೆಳಿಗ್ಗಿಂದ ಸಂಜೆ ತನಕ. ಒಂದು ಸಾವಿರ ನಾನು ಸಕ್ಕರೆ ಅದು ವಾಲಂಟಿಯರ್ ಆಗಿದೆ. ನಾನಿರಲಿ, ರೈ ಮುಚ್ಚಿರಲಿ, ಮತ್ತು ನಿಮ್ಮ ಪಾಂಡೆ ಮಂಗಳೂರಿನ ನಿಮ್ಮ ಗೂಡಿನ ಬಲ್ಲಿಂದ ಅನ್ವರ್ ಸಾದತ್ ಇರಲಿ, ಇಲ್ಲಿ ಬ್ಯಾನರ್ ಕಟ್ಟಂದ ಹಿಡಿದು ಬ್ಲಡ್ ಕೊಡೋ ಡೊನೇಷನ್ ಕೊಡೋದು ಹಿಡಿದು ಸಂಜೆ ಕಾರ್ಯಕ್ರಮ ತನಕ ಸಕ್ರಿಯವಾಗಿ ಕಾರ್ಯಕ್ರಮ ಭಾಗವಹಿಸಿ ಸುಮಾರು ಒಂದು ಸಾವಿರ ಬ್ಲಡ್ ಒಂದೇ ದಿವಸದಲ್ಲಿ ಕೊಟ್ಟದ್ದು ಕೂಡ ಇವತ್ತು ಇದೆ. ಇಡೀ ನಾವು ಬ್ಲಡ್ಡಿನ ಬಗ್ಗೆ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ದೊಡ್ಡ ಮಟ್ಟದ ಜನಜಾಗೃತಿ ಕಾರ್ಯಕ್ರಮ ಅವತ್ತಿನಿಂದಲೇ ನಾವು ಇವತ್ತು ಸಕ್ರಿಯವಾಗಿ ಭಾಗವಹಿಸುವಂಥದ್ದು. ಆಗ ಬೆಲ್ಲಾವಿನಲ್ಲಿ ಬ್ಲಡ್ ಬ್ಯಾಂಕ್ ಕೂಡ ಇವತ್ತು ಇರಲಿಲ್ಲ. ಕೆ ಎಂ ಸಿ ಅಲ್ಲಿ ಮಾತ್ರ ಬ್ಲಡ್ ಬ್ಯಾಂಕ್ ಇತ್ತು. ಕೆಲವೊಮ್ಮೆ ಚಿಕ್ಕಮಗಳೂರಿಂದ, ಮಡಿಕೇರಿಯಿಂದ ರಾತ್ರಿ ಹನ್ನೆರಡು ಆಕ್ಸಿಡೆಂಟ್ ಕೇಸ್ ಆಗಿ ಮತ್ತೆ ಬಂದಾಗ ಬ್ಲಡ್ ಇಲ್ಲ ಅಂತ ಹೇಳಿದಾಗ ಎಲ್ಲಿ ಬಡವರು ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ಅವರಿಗೆ ಅಲ್ಲಿಗೆ ಪ್ರಚಾರ ಆಗಿತ್ತು, ಯು ಟಿ ಖಾದರ್ ಮನೆಗೆ ಹೋಗಿ ಬ್ಲಡ್ ಸಿಗ್ತಂತೇಳಿ. ರಾತ್ರಿ ಒಂದು ಗಂಟೆಗೆ ನನ್ನ ಮನೆಗೆ ಬರ್ತಿತ್ತು. ನಾನು ಮತ್ತೆ ಎಂತ ಮಾಡೋದು, ಯಾರಿಗೆ ಫೋನ್ ಮಾಡೋದು? ನಾನೇ ಎದ್ದು ಬಂದು ಇಲ್ಲಿ ಒಂದು ಗಂಟೆಗೆ ಬ್ಲಡ್ ಕೊಟ್ಟು ಮತ್ತೆ ನಾನು ಮನೆಗೆ ಹೋಗುವಂಥ ಪರಿಸ್ಥಿತಿ ಇತ್ತು. ಅವತ್ತು ನಾನು ಆ ರೀತಿಯ ಕೆಲಸ ಮಾಡಿದ ಕಾರಣ ದೇವರು ನನ್ನನ್ನು, ನಾನು ಮಂತ್ರಿ ಆದಾಗ ಹೆಲ್ತ್ ಮಿನಿಸ್ಟರ್ ನನಗೆ ಫಸ್ಟ್ ಆಗಿ ನನಗೆ ಮಾಡಿಕೊಡೋ ಕೆಲಸ ಆಗಿದೆ. ನಾನು ಯಾಕೆ ನೀವು ಒಂದಲ್ಲ ಒಂದು ರೀತಿಯಿಂದ ಕೆಲಸ ಮಾಡಿ ಅದು ಅಲ್ಲಾಹು ತಾಲ ದೇವರು ಒಂದಲ್ಲ ಒಂದು ರೀತಿಯ ಪ್ರತಿಫಲ ಕೊಟ್ಟೇ ಕೊಡ್ತದೆ. ಇಲ್ಲಿ ಬಹುಶಃ ವೆಲ್ಲಾಕಿನಲ್ಲಿ ಬ್ಲಡ್ ಬ್ಯಾಂಕ್ ಇರಲಿಲ್ಲ, ಅಲ್ಲಿ ಮಿಷಿನ್ ಟೆಕ್ನಿಷಿಯನ್ ಇಲ್ಲ ಅಂತ ಹೇಳಿದಾಗ ಎಂ ವಿ ಶೆಟ್ಟಿ, ರಾಮಗೋಪಾಲ್ ಶೆಟ್ಟಿ ತೀರಿ ಹೋದ್ರು. ತಂದೆ ಶಾಸಕ ಆದ ನಂತರ ಅಲ್ಲಿ ಬಹುಶಃ ಅವರ ಅಸಿಸ್ಟೆಂಟ್ ತೆಕ್ಕೊಂಡು ಎಂ ವಿ ಶೆಟ್ಟಿ ಮುಖಾಂತರ ನಾವು ಅಲ್ಲಿ ಅವತ್ತು ಬ್ಲಡ್ ಬ್ಯಾಂಕ್ ಪ್ರಾರಂಭ ಮಾಡಿ, ನಾನು ಆರೋಗ್ಯ ಸಚಿವ ಆದ ನಂತರ ಫುಲ್ ಫ್ಲೆಜ್ ಆಗಿ ನಾವು ಅಲ್ಲಿ ಎಲ್ಲ ರೀತಿಯ ಮಿಷನ್ಗಳನ್ನೆಲ್ಲ ಹಾಕಿಕೊಂಡು ಇವತ್ತು ಫ್ರೀ ಫ್ರೀಯಾಗಿ ನಾವು ಇವತ್ತು ಕೊಡುವಂಥ ವ್ಯವಸ್ಥೆ ಕೂಡ ಇವತ್ತು ಆಗ್ತಾಯಿದೆ. ಆದ ಕಾರಣ ಎಲ್ಲ ಕೂಡ ಇವತ್ತಿನ ಸಾಮಾಜಿಕವಾದ ಆ ಅಗತ್ಯತೆಯಲ್ಲಿ ನೀವೆಲ್ಲ ಕೂಡ ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ಒಂದು ಪ್ರೇರಣೆಯ ಆ ಒಂದು ಕೆಲಸವನ್ನು ಬಿ ಹ್ಯೂಮನ್ ಇವತ್ತು ಮಾಡ್ತಾ ಇದೆ. ಅವರ ಹೆಸರೇ ಮಾನವೀಯತೆ.